ಇರಾನ್ ಜೊತೆ ಮಾತುಕತೆಗೆ ಸಿದ್ಧ ಎಂದ ಟ್ರಂಪ್. ಸೌದಿಯಲ್ಲಿ ಇರಾನ್ ಜಪ ಮಾಡಿದ ಯುಎಸ್ ಅಧ್ಯಕ್ಷ. ಪ್ರಾಕ್ಸಿ ವಾರ್ ಅಂತ್ಯಕ್ಕೆ ಕರೆ ನೀಡಿದ ಡೊನಾಲ್ಡ್ ಟ್ರಂಪ್. ಅಮೆರಿಕ-ಇರಾನ್ ಸಂಬಂಧ ಒಂದು ರೀತಿಯಲ್ಲಿ ಎಣ್ಣೆ ಸೀಗೆಕಾಯಿ ಸಂಬಂಧ ಇದ್ದ ಹಾಗೆ. ಉಭಯ ರಾಷ್ಟ್ರಗಳ ನಾಯಕರು ಒಬ್ಬರ ಮುಖ ಮತ್ತೊಬ್ಬರು ನೋಡಿದರೆ ಸಾಕು, ಉರಿದು ಬೀಳ್ತಾರೆ. ಅದರಲ್ಲೂ ಪರಮಾಣು ಒಪ್ಪಂದ ವಿಚಾರದಲ್ಲಿ ಅಮೆರಿಕ ಮತ್ತು ಇರಾನ್ ನಾ ಕೊಡೆ ನೀ ಬಿಡೆ ಎಂಬಂತೆ ವರ್ತಿಸುತ್ತಿದೆ. ಹೇಗಾದರೂ ಮಾಡಿ ಇರಾನ್ನನ್ನ ಪರಮಾಣು ಒಪ್ಪಂದಕ್ಕೆ ಒಪ್ಪಿಸಬೇಕು ಎಂದು ಹಠ ತೊಟ್ಟಿರುವ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇದಕ್ಕಾಗಿ ಎಲ್ಲಾ ತಂತ್ರಗಳನ್ನು ಅನುಸರಿಸುತ್ತಿದ್ದಾರೆ. ಸದ್ಯಕ್ಕೆ ಇರಾನ್ ಜೊತೆ ಮಾತುಕತೆ ಮೂಡ್ನಲ್ಲಿರುವ ಡೊನಾಲ್ಡ್ ಟ್ರಂಪ್ ಯುದ್ಧ ಆಯ್ಕೆಯನ್ನು ಮುಕ್ತವಾಗಿ ಇಟ್ಟುಕೊಂಡಿರುವುದಾಗಿ ಹೇಳುತ್ತಿದ್ದಾರೆ. ಆದರೆ ಇರಾನ್ ಅಮೆರಿಕ ಅಧ್ಯಕ್ಷರ ಯಾವುದೇ ಬೆದರಿಕೆಗಳಿಗೆ ಬಗ್ಗುವ ಲಕ್ಷಣ ಕಂಡುಬರುತ್ತಿಲ್ಲ. ಇದು ಟ್ರಂಪ್ ರವರನ್ನ ಮತ್ತಷ್ಟು ಹೈರಾಣಾಗಿಸಿದೆ. ಇದೇ ಕಾರಣಕ್ಕೆ ಇರಾನ್ನನ್ನು ಮಾತುಕತೆಯ ಮೇಜಿನ ಮೇಲೆ ಕರೆತರಲು ಏನು ಮಾಡಬಹುದು ಎಂಬುದರ ಕುರಿತು ಗಂಭೀರವಾಗಿ ಚಿಂತಿಸುತ್ತಿದ್ದಾರೆ. ಸದ್ಯ ಮಧ್ಯಪ್ರಾಚ್ಯ ರಾಷ್ಟ್ರಗಳ ಪ್ರವಾಸದಲ್ಲಿರುವ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸೌದಿ ಅರೇಬಿಯಾದಲ್ಲೂ ಇರಾನ್ ಜಪ ಮಾಡಿದ್ದಾರೆ. ಅಮೆರಿಕ ಇರಾನ್ ಪರಮಾಣು ಒಪ್ಪಂದದ ಮಹತ್ವದ ಕುರಿತು ಸೌದಿ ಆಡಳಿತದೊಂದಿಗೆ ಮಾತುಕತೆ ನಡೆಸಿರುವ ಡೊನಾಲ್ಡ್ ಟ್ರಂಪ್ ಇರಾನ್ ಬಗ್ಗೆ ಮೃದು ಧ್ವನಿಯಲ್ಲಿ ಮಾತನಾಡಿರುವುದು ಇದೀಗ ಜಗತ್ತಿನ ಗಮನ ಸೆಳೆದಿದೆ. ನಾನು ಇರಾನ್ ಜೊತೆ ಒಪ್ಪಂದ ಮಾಡಿಕೊಳ್ಳಲು ಬಯಸುತ್ತೇನೆ, ಇದಕ್ಕಾಗಿ ಏನು ಬೇಕಾದರೂ ಮಾಡಲು ನಾನು ಸಿದ್ಧ ಎಂದು ಡೊನಾಲ್ಡ್ ಟ್ರಂಪ್ ಸೌದಿ ಅರೇಬಿಯಾದಲ್ಲಿ ಹೇಳಿದ್ದಾರೆ. ಟ್ರಂಪ್ ರವರ ಈ ಹೇಳಿಕೆ ಇರಾನ್ ಜೊತೆ ಮಾತುಕತೆ ನಡೆಸಲು ಅಮೆರಿಕದ ಹಪಹಪಿತನವನ್ನ ಸಾಬೀತುಪಡಿಸಿದೆ. ಆದರೆ ಇರಾನ್ ಇದಕ್ಕೆ ಸಕಾರಾತ್ಮಕವಾಗಿ ಪ್ರತಿಕ್ರಿಯೆ ನೀಡುವುದೇ ಎಂಬುದನ್ನು ಕಾದು ನೋಡಬೇಕಿದೆ. ಇರಾನ್ನ ಸದ್ಯದ ಧೋರಣೆ ನೋಡಿದರೆ ಅಮೆರಿಕದೊಂದಿಗೆ ಪರಮಾಣು ಒಪ್ಪಂದ ಮಾತುಕತೆಗಾಗಿ ಗಡಬಡಾಯಿಸುತ್ತಿಲ್ಲ ಎಂಬುದು ಸ್ಪಷ್ಟವಾಗಿದೆ. ಪ್ರಾಕ್ಸಿ ವಾರ್ ನಿಲ್ಲಿಸಲು ಟ್ರಂಪ್ ಒತ್ತಾಯ, ಪರಮಾಣು ನೆಲೆಗಳ ಪರಿಶೀಲನೆಗೆ ಬಿಗಿಪಟ್ಟು, ಯುದ್ಧ ಆಯ್ಕೆ ಇನ್ನು ಜೀವಂತ ಎಂದ ಯುಎಸ್ ಅಧ್ಯಕ್ಷ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರು ಸೌದಿ ಅರೇಬಿಯಾದಲ್ಲಿ ಇರಾನ್ ಬಗ್ಗೆ ತುಸು ಮೃದು ಧ್ವನಿಯಲ್ಲೇ ಮಾತನಾಡಿದ್ದರೂ ಯುದ್ಧದ ಆಯ್ಕೆಯಿಂದ ಅಮೆರಿಕ ವಿಮುಖವಾಗಿಲ್ಲ ಎಂಬ ಸಂದೇಶವನ್ನ ರವಾನಿಸಿದ್ದಾರೆ. ಅಮೆರಿಕ ಇರಾನ್ ನಡುವೆ ಮಾತುಕತೆ ಸಂಭವಿಸಬೇಕಾದರೆ ಇರಾನ್ ಭಯೋತ್ಪಾದನೆಯನ್ನ ಪ್ರಾಯೋಜಿಸುವುದನ್ನ ನಿಲ್ಲಿಸಬೇಕು, ರಕ್ತ ಸಿಕ್ತ ಪ್ರಾಕ್ಸಿ ಯುದ್ಧಗಳಿಗೆ ಅಂತ್ಯ ಹಾಡಬೇಕು, ಅಲ್ಲದೆ ಪರಮಾಣು ಸಶಸ್ತ್ರಗಳ ಅನ್ವೇಷಣೆಯನ್ನ ಶಾಶ್ವತವಾಗಿ ಮತ್ತು ಪರಿಶೀಲಿಸಬಹುದಾದ ರೀತಿಯಲ್ಲಿ ನಿಯೋಜಿಸಬೇಕು. ನಾನು ಇರಾನ್ ಮೇಲೆ ಹೇರಿದ ನಿರ್ಬಂಧಗಳನ್ನು ಸಂಪೂರ್ಣವಾಗಿ ಜಾರಿಗೊಳಿಸಲು ನಮ್ಮ ಮಿತ್ರ ರಾಷ್ಟ್ರಗಳು ಸಹಕರಿಸಬೇಕು ಎಂದು ಡೊನಾಲ್ಡ್ ಟ್ರಂಪ್ ಹೇಳಿರುವುದು ಚರ್ಚೆಗೆ ಗ್ರಾಸವಾಗಿದೆ.
I want to make a deal with Iran. I Want to do something if it's possible. But for that to happen, it must stop sponsoring terror, halt its bloody proxy wars, and permanently and verifiably cease its pursuit of nuclear weapons. They cannot have a nuclear weapon. I don't imagine there's anybody at this table or anybody in this room that would say they can. I'm strongly urging all nations to join us in fully and totally enforcing the sanctions that I just placed on Iran, and we also placed secondary sanctions, which are in certain ways even more devastating. Iran, as you know, had no money when I left office. They were broke. They had no money for Hamas. They had no money for Hezbollah. There was no attack. There was no thought of attack. There would have been no attack if I were president.
ಡೊನಾಲ್ಡ್ ಟ್ರಂಪ್ ರವರು ಇರಾನ್ ಬಗ್ಗೆ ಕೆಲವೊಮ್ಮೆ ರೋಷಾವೇಶದಿಂದಲೂ ಮತ್ತು ಕೆಲವೊಮ್ಮೆ ಮೃದುವಾಗಿಯೂ ಮಾತನಾಡುತ್ತಿರುವುದು ಪರಮಾಣು ಒಪ್ಪಂದಕ್ಕಾಗಿ ಅವರೆಷ್ಟು ಉತ್ಸುಕರಾಗಿದ್ದಾರೆ ಎಂಬುದನ್ನು ಪ್ರಮಾಣೀಕರಿಸುತ್ತದೆ. ಇರಾನ್ ಪರಮಾಣು ರಾಷ್ಟ್ರವಾಗಬಹುದು ಎಂಬ ಅಮೆರಿಕದ ನಿಲುವನ್ನ ಡೊನಾಲ್ಡ್ ಟ್ರಂಪ್ ಯಾರೂ ಊಹಿಸದ ರೀತಿಯಲ್ಲಿ ಕಾರ್ಯರೂಪಕ್ಕೆ ತರಲು ಪ್ರಯತ್ನಿಸುತ್ತಿದ್ದಾರೆ. ಇರಾನ್ ಪ್ರಬಲವಾದಷ್ಟು ಮಧ್ಯಪ್ರಾಚ್ಯದ ಪ್ರಾದೇಶಿಕ ಸಮತೋಲನ ಬಿಡುಗಾಯಿಸಲಿದೆ ಎಂಬುದು ಡೊನಾಲ್ಡ್ ಟ್ರಂಪ್ ರವರ ಆತಂಕಕ್ಕೆ ಕಾರಣ. ಇದಕ್ಕೆ ವ್ಯತಿರಿಕ್ತವಾಗಿ ಇರಾನ್ ಕೂಡ ತನ್ನ ಸಾಮರ್ಥ್ಯವನ್ನ ವೃದ್ಧಿಸಿಯೇ ಸಿದ್ಧ ಎಂದು ತೊಡೆತಟ್ಟಿದೆ. ಇರಾನ್ ಅಮೆರಿಕ ಡೀಲ್ ಸಾಧ್ಯವೇ? ಟ್ರಂಪ್ ಬಯಕೆಯ ಫಲಿತಾಂಶ ಅಸಾಧ್ಯ. ಇರಾನ್ ಜೊತೆಗಿನ ಪರಮಾಣು ಒಪ್ಪಂದ ಅಮೆರಿಕಕ್ಕೆ ಎಷ್ಟು ಮಹತ್ವದಾಗಿದೆ ಎಂಬುದು ಡೊನಾಲ್ಡ್ ಟ್ರಂಪ್ ಅವರ ಚಡಪಡಿಕೆಯಿಂದ ಗೊತ್ತಾಗುತ್ತದೆ. ಸದ್ಯ ಮಧ್ಯಪ್ರಾಚ್ಯ ಪ್ರವಾಸದಲ್ಲಿರುವ ಡೊನಾಲ್ಡ್ ಟ್ರಂಪ್ ಸೌದಿ ಅರೇಬಿಯಾದಲ್ಲಿ ಇರಾನ್, ಸಿರಿಯಾ ಮತ್ತು ಲೆಬನಾನ್ ರಾಷ್ಟ್ರಗಳಿಗೆ ಉತ್ತಮ ಭವಿಷ್ಯವಿದೆ ಎಂದು ಹೇಳಿರುವ ಡೊನಾಲ್ಡ್ ಟ್ರಂಪ್, ಮಧ್ಯಪ್ರಾಚ್ಯ ಪ್ರದೇಶ ಇನ್ನು ಮುಂದೆ ಯುದ್ಧದ ಕಾರಣಕ್ಕೆ ಸುದ್ದಿಯಾಗದೆ ವ್ಯಾಪಾರ ಮತ್ತು ಅಭಿವೃದ್ಧಿಯ ಕಾರಣಕ್ಕೆ ಸುದ್ದಿಯಾಗುತ್ತಿದೆ ಎಂದು ಹೊಗಳಿಕೆಯ ಮಾತುಗಳನ್ನಾಡಿದ್ದಾರೆ. ಆದರೆ ಇರಾನ್ ಜೊತೆಗಿನ ಪರಮಾಣು ಒಪ್ಪಂದ ವಿಚಾರದಲ್ಲಿ ತಮ್ಮ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಇಲ್ಲ ಎಂದು ಡೊನಾಲ್ಡ್ ಟ್ರಂಪ್ ಸ್ಪಷ್ಟಪಡಿಸಿದ್ದಾರೆ. ಒಟ್ಟಿನಲ್ಲಿ ಅಮೆರಿಕ ಮತ್ತು ಇರಾನ್ ನಡುವಿನ ಈ ತಕರಾರು ಮಧ್ಯಪ್ರಾಚ್ಯ ಮತ್ತು ಜಾಗತಿಕ ರಾಜಕೀಯ ಕ್ಷೇತ್ರದ ಮೇಲೆ ಯಾವ ರೀತಿಯ ಪರಿಣಾಮಗಳನ್ನು ಬೀರಲಿದೆ ಎಂಬುದನ್ನು ಕಾದು ನೋಡಬೇಕಿದೆ.